ಎಲ್ಲವ ಏನ ಸಸಿ ಹೊತ್ತಿ ಸರಿ ಊಟಕ್ಕೆ ಹಾಕ್ತಾನೆ ಸುಲೋಚನಕ್ಕ? ಈಕಿಗೆ ಮಂದಿ ಮನೆ ಉಸಾಬರಿ ಬಾಳ್ಬೇಕು ನೋಡುವ. ಕಿವುಡಿ ತಾನಾರ ಕಿವಿ ಕೇಳಂಗಿಲ್ಲ ಅಂತ ಕುತ್ಕೊಂಡು ಯವ್ವ ಎಲ್ಲಾರು ಸೊಸ್ತ್ಯಾರ್ದು ಬೇಕು ಅತ್ಯಾರ್ದು ಬೇಕು ಉಸಾಬರಿ. ಈಗ ಅಲ್ ಬಿಡ್ಲೆ ಎಲ್ಲವ, ಯಾವಾಗಿದ್ರು ಬ್ಯಾರಿ ಕಾಲ ಹಿಂಗ ಬಂದಾವಣ್ಲೆ. ಎಂದ ಬಂದಾಳ ಆಕಿ? ಒಂದ್ 2 ತಿಂಗಳ ಮುಂದೆ ಬಂದಾಳ ಬಳೆ ಮಾಡಕ. ನಾ ಒಂದ್ 2 ತಿಂಗಳ ಹಿಂದ ನೋಡ್ತೀನಲ್ಲ, ಬರೇ ಊರು ಉಸಾಬರಿ ಬೇಕು ನೋಡಕಿ. ಅಲ್ಲ ಎಲ್ಲವ, 5 ವರ್ಷ ಆತ್ ನಿನ್ನ ಮಗನ ಮದುವೆಯಾಗಿ, ಇನ್ನ ಮಕ್ಕಳಾಗೋಲ್ವಲ್ಲ. ಎಲ್ಲರ ಒಟ್ಟು ಚಲೋ ಡಾಕ್ಟರ್ನ ಹುಡುಕಿ ತೋರಿಸ್ಬೇಕನ ಇಲ್ಲ? ಸುಲೋಚನಕ್ಕ, ಈಕೆ ಬೇಕಿ ದೊಡ್ಡ ತೀಟಿವ. ಎಲ್ಲವ ಇನ್ನೊಮ್ಮೆ ಅನ್ನುವ ಮಾತು ಒಪ್ಪಂತದೈತಿ. ಕಲ್ಲವ, 5 ವರ್ಷರ ಆಗ್ಲಿ 6 ವರ್ಷರ ಆಗ್ಲಿ ಅವೇನೋ ಮನ್ಯಾಗ ಮಾಡವನ್ವಿ? ಹಾ, ದೇವ್ರ ಕೊಟ್ಟಾಗ ತಾನ ಆಕಾವ. ನಮ್ ಲಕ್ಷ್ಮಗರ ಏನ್ ವಯಸ್ಸಾಗೈತಿ, ಸಣ್ಣಕ್ಕೆದಾಳ, ಹೋಗ್ಲಿ ಇನ್ನೊಂದ್ ವರ್ಷ ಮುಂದ್ ವರ್ಷಕ್ಕ ಅದಾವ ಅನ್ಕೋ. ಅಯ್ಯೋ ಹಂಗಲ್ಲ ಎಲ್ಲವ, ನೋಡ್ತೀನಿ ನನ್ ಸೊಸಿ ಬಂದ್ ಒಂದ್ ವರ್ಷ ತುಂಬಾ ಕೊಡ್ದ ಹೊಡದ್ಲವ ಯವ್ವ. ಹಂಗಾದ್ರ ಚಿಂತಿರೋದಿಲ್ಲ ನೀನ. ನಾಳೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಿದಿ? ಅದು ಬಿಟ್ಟಾರ ಓಸುರು ಗುಸು ಪುಸು ಅಂತ ಬರೇ ಮೆಲ್ಲಕ ಮಾತಾಡ್ತಾರ, ಜೋರಾಗಿ ಮಾತಾಡಕ್ ಧಾಡನೆ ಇವ್ರಿಗೆ. ಈಕಿ ಅಂತ ಊರಿ ಬಿಂಜಾಲಿ ಎಲ್ಲಿ ಸಿಗಂಗಿಲ್ಲ ಎಲ್ಲವ್ವ. ಗೊತ್ತನ್ಲೇ ಎಲ್ಲವ್ವ, ಕನ್ನೆ ನೋಡಿಂದ 2 ವರ್ಷ ಬಿಟ್ಟು ಮದುವೆ ಮಾಡ್ಬೇಕಂತ ಬಿಟ್ಟಿದ್ಲು. ಅಲ್ಲ ಸುಲೋಚನಕ್ಕ, ಕನ್ನೆ ಸಿಕ್ಕ ಫಿಕ್ಸ್ ಆಗೈತಂದ್ರ 2 ವರ್ಷ ಬಿಡ ಹರ್ಕತ್ ಏನಿತ್ತು? ಅಯ್ಯೋ ಹೊಡಿಬಿಟ್ಟೆ 12 ತಾಸಕ್ಕಿ. ಹಾ ಬೇಕೇನ ಉಂಡಿ ಸಕ್ರಿ ಗೊಂಬಿ ಹಬ್ಬ ನಡ್ಕೊಳಕಿದ್ಲು ಅಂತ ಸಸಿಗೆ. ಊರಾಗೆಲ್ಲ ಊರ್ ದಿಮಾಕ ಮಾಡ್ಬೇಕಲ್ಲಿಕಿ. ಅದೊಂದಿಟ್ಟು ಏಟ್ ತಗೊಂಡಿರ್ತಾಳ ಏನ, ಒಂದಿಟ್ಟು 5 ಉಂಡಿ ಕಟ್ಟಿರ್ತಾಳ. ಹಬ್ಬಕ್ಕೆ ಒಯ್ದು 10 ಮಂದಿ ಕರ್ಕೊಂಡು ಹೋಗಿರ್ತಾಳ 5 ಉಂಡಿಗೆ. ಹಾ, ಆ ಪಾಪ ಹೆಣ್ಣನ ಮನೆಯವರು ಬಂದಾರ ಅಂತೇಳಿ ಸತ್ನೆ ಬಿದ್ನೆ ಅಂತೇಳಿ ಸರು ಅನ್ನೊಂದು ಮಾಡ್ಬೇಕಬೇ. ಅಷ್ಟೇ ಅಲ್ ಬಿಡ ಎಲ್ಲವ, 3 ಕೆಜಿ ಸಕ್ರಿ ತರಿಸಿ ಇಲ್ಲಡ ಸಕ್ರಿ ಗೊಂಬಿ ಮನ್ಯಾಗ ಮಾಡ್ಸಿದ್ಲು ಗೌರಿ ಹುಣ್ಣಿಮೆಗೆ ಹೋಗಾಕ. ಅವಾಗ ಒಂದು ಟಾಟಾ ಏಸಿ ಮಂದಿ ಒಯ್ಯಾಕಿದ್ಲು. ಅಂದ್ರ ತೋರ್ಸಕಿಕಿ ನನ್ನಂಗ ಯಾರಿಲ್ಲ ಊರಾಗ ಬೀಗ್ತನ ಮಾಡ್ಯಾರ ಅಂತ ಹೇಳಿ. ಕೇಳ್ತೇನೆ ಈಕಿದ್ರ ಆಡಿದು. ನಾನು ಸಕ್ರಿ ಗೊಂಬಿ ಮಾಡ್ಬೇಕಾರೆ ಅಲ್ಲೇ ಕುಂತೇನೆ ಇಲ್ಲವ. ಅಯ್ಯೋ ಯಕ್ಕ, 5 ಕೆಜಿ ಸಕ್ರಿದ ಸಕ್ರಿ ಗೊಂಬಿ ಮಾಡ್ಸಿದ್ ನೋಡಂತಾಳ. ನಾನು ಅಲ್ಲಿ ನೋಡೇನ್ ಕುಂತ 3 ಕೆಜಿ ತರ್ಸಾಳ. ಸುಲೋಚನಕ್ಕ, ಹುಚ್ಚರಿರ್ತಾರನ ಯಾರ ಮಂದಿ? ಹಾ, ಅಂದಕರ ಜಬ್ಬಾದಾರ ಅವ್ರ ಬೀಗ್ರು. ಗುರ್ತಾಗೆ ಆಗಿರ್ತೈತೆ ಅವ್ರಿಗೆ, 3 ಕೆಜಿ ವೇಸ್ ಬರ್ತಾವ 5 ಕೆಜಿ ವೇಸ್ ಬರ್ತಾವ ಅಂತ ಹೇಳಿ. ತಗೊಂಡು ಹೋದ್ರ ಇನ್ನೇನ ಗುರ್ತಾಕಿತ್ತ ಏನ ಪುಣ್ಯಕ್ಕ ತಗೊಂಡು ಹೋಗ್ಲಿಲ್ಲ. ಅಲ್ಲ ಸಕ್ರಿ ಆರ್ತಿ ತಗೊಂಡು ಹೋಗ್ಲೇ ಇಲ್ಲನ? ಎದಕ್ ಅನ್ಬೇಕು? ಆನಿನ ದೊಡ್ಡ ಕತಿ ಐತದ. ಈಕೆಲ್ಲ ಹುರುಪ್ಲೆ ಸಕ್ರಿ ಆರ್ತಿ ಮಾಡ್ಯಾಳ, ಸೀರಿ ತಂದಾಳ. ಹಾ, ನಮ್ಮ ಮನ್ಯಾಗ ಚೈನ್ ಹಾಕ ಪದ್ಧತಿ ಇಲ್ಲ ಅಂತ ಹೇಳಿ ಜೀನ್ ಕೊಟ್ಟಿತನ ಮಾಡಿ ಒಂದು 500 ರೂಪಾಯಿ ಕೊಟ್ಟು ಒಂದ್ ಬೆಳ್ಳಿ ಉಂಗುರ ತಂದಿದ್ಲು. ಮತ್ತ ಬೀಗರಿಗೆ ಹೇಳ, ಯವ್ವ ಎಲ್ಲಾರು ಮನ್ಯಾನ ಕರ್ಕೊಂಡ್ ಬರತೇನ್ವಾ, ಒಂದೊಂದು ಮನ್ಯಾಗ ಆಯರ್ ಬಂದಿದ್ದು ಪತ್ಲ ಪತ್ಲ ಚಲೋ ಇದ್ವು ಅಂದ್ರ ಉಡಿಸ್ಬಿಡ್ರಿವ, ಈಗ ಮತ್ತೆ ಯಾವಾಗ ಬರ್ಬೇಕು ನಿಮ್ಮ ಮನಿಗೆ ಅವ್ರು ಅಂತ ಹೇಳಿ ಬೀಗರಿಗೆ ಹೇಳಿ ಇಟ್ಟಾಳ. ಹಾ, ಸಕ್ರಿ ಆರ್ತಿ ಒಯ್ದಾಗ ಸೀರೆ ಉಡಿಸ್ತಾರಂತ. ಅಯ್ಯೋ ಅಯ್ಯೋ ಬೇಷ್ ಬಿಡಿ, ಈಕಿದ್ ಹೊಸ ಹೊಸ ಪದ್ಧತಿ. ಇನ್ನೊಂದ್ 4 ದಿನ ಬಿಟ್ಟು ಹೋಗಕ್ಕಿದ್ಲು. ಹೇಳ್ತೇನೆ ನಿನ್ ಮುಂದ ಬಡಿತ್ ನೋಡಿ ಶೆಡ್ಲ. ಸುಲೋಚನಕ್ಕ ಏನಾತ ಯವ್ವ, ಒಮ್ಮಿಂದ ಒಮ್ಮಿಕ್ಲೆ ಅಂತಾದ. ಆ ಹುಡುಗಿಗೆ ಆಗ್ಲೇ 3 ತಿಂಗಳಾಗ್ಬಿಟ್ಟತಿ. ಹೊಡಿತಾನ ಸಿಡ್ಲೆ. ಹ್ಮ್ ಲೇಕಲ್ಲವ, ಯಾರು ತಿಳಿ ತಿಳಿ ಕುಡಿಸಿ ಏನ್ ಮಾತಾಡ್ತಿದ್ದಾರ್ಲಿ ಅವ್ರು? ಯಾರಿಗ್ ಗೊತ್ತ ಯವ್ವ, ನಾ ಒಬ್ಬಾಕಿ ಕುಡ್ಡಿ, ನೀ ಒಬ್ಬಾಕಿ ಕಿವುಡಿ, ಏನ್ ಮಾತಾಡ್ತಾವ ಏನ್ ಯಾರಿಗ್ ಗೊತ್ತ? ಒಟ್ಟ ತುಟಿ ತುಟಿ ಅಳಗಾಡ್ತಾವ. ಅಲ್ಲ ಯಕ್ಕ, ಮತ್ತ ಅಕಿನ ಸಸಿ ಮಾಡ್ಕೊಂಡಾಳಲ್ಲ. ಅಲ್ಲ ಎಲ್ಲವ, ಒಟ್ಟು ಬಾಯಿ ಮುಚ್ಚು ಹೇಳ್ತಾನಿ. ಅಲ್ಲ ಎಲ್ಲವ, ಫಿಕ್ಸ್ ಮಾಡಿ 2 ವರ್ಷ ಕೊಟ್ಲೆ ಬಿಟ್ಟಾವ ಆಕಿ. ಏನಿಲ್ಲ ಮಗ ತರ್ಗ ಬರ್ಗ ತರ್ಗ ಬರ್ಗ ಅಡ್ಡಾಡವನ ಅಡ್ಡಾಡವನ. ಒಮ್ಮೆ ಮೊಬೈಲ್ ಕೊಡಾಕ ಹೋದ್ನು, ಆ 4 ದಿನ ಇದ್ ಬಂದ. ಒಮ್ಮೆ ಹೊಸ ವರ್ಷಕ್ಕ ಉಗಾದಿಗೆ ಹಳೆಯನ್ ಕರ್ಸಿದ್ರು, ಅವಾಗ ಬೇ ಅವ್ರು ಹೋಗನ್ನ ಮಟ ಸರ್ತಿಯಾಗಿದ್ ಬಂದಾನ.
ಅಯ್ಯೋ ಮಾನ್ಗೇಡಿ. ಹೂನ ಯವ್ವ ಎಲ್ಲವ್ವ, ಏನ್ ಕೇಳ್ತಿದ್ಯ ಅವ್ರದು? ಈಕಿದು ಹಬ್ಬ ನಡ್ಕೊಳ್ಳೋ ಹೊತ್ತು ಅವಂದು ಎಲ್ಲ ಮುಗಿಸಿ ಕುಂತ್ಬಿಟ್ಟ ನಮ್ಮಲ್ಲ. ಗೊತ್ತಾತ ಹಿಂದಾಗಡ್ಸೆ ಎಲ್ಲವ್ವ ಮುಚ್ಚಿಡುದಂದೆ ಅದು ನೀನು. ಹಾ, ಗುರ್ತಾಗೈತೆ ಅವ್ರ ಅವ್ಗ. ಹಿಂದಾಗಡ್ಸೆ ಈಕಿ ಫೋನ್ ಹಚ್ಚಾಳ, ಅಯ್ಯಯ್ಯ ನಾವು ಒಂದು 15 ಮಂದಿ ಬರಾಕತ್ತೇವ ಸಕ್ರಿ ಆರ್ತಿ ತಗೊಂಡು, ಮತ್ತ ಒಂದಿನ ವಸ್ತಿ ಉಳಿತೇವ ಅಂತ ಹೇಳಿ. ಸಕ್ರಿ ಆರ್ತಿ 15 ಮಂದಿ ಕರ್ಕೊಂಡು ಹೊಂಟಿದ್ಲ. ಹೂನ ಎಲ್ಲವ್ವ, ಅದನ್ನೊಂದು ಡಕೋಟಾ ಎಕ್ಸ್ಪ್ರೆಸ್ ಐತಲ್ಲ, ಅದು ಟಾಟಾ ಏಸಿ, ಅದನ್ನ ಒತ್ತಿ ಇಟ್ಕೊಂಡಾಳ. ಎಲ್ಲರೂ ಹೊಂಟ್ರ ಸಾಕಬೆ ಜಂಗಳಿದನ ಹತ್ತಿಸ್ಕೊಂಡಂಗ ಓಸರ್ನ ಹತ್ತಿಸ್ಕೊಂಡು ಹೊಂಟ ಬಿಟ್ಟ ಹಂಗ ದೊಡ್ಡ ಸ್ಥಾನ ಮಾಡ್ಕೊಂತ. ಹಂಗಾರ ಹೆಣ್ಣಿನ ಮನೆಯವ್ರು ಬರ್ಬೇಡ ಅಂತಿರ್ಬೇಕವ್ರ. ಎಲ್ಲಿ ಬಾ ಅಂತಾರ, ಎಲ್ಲಿ ಬರ್ಬೇಡ ಅಂತಾರ ಬೇ. ದಿಕ್ಕು ತಿಳಿದಂಗ ಹುಡುಗಿನ ತಗೊಂಡು ಓಡಿ ಬಂದ್ವು ಇಲ್ಲಿ. ಮತ್ತೇನ್ ಮಾಡ್ತಾರ? ಬಡ ಬಡ ಬಂದು 4 ದಿನ ಇಲ್ಲೇ ಇದ್ದು ಎಲ್ಲ ಸಮರ್ಸಿದ್ರು. ಬಡ ಬಡ ಒಂದಿತ್ತು ಒಂದಿಲ್ಲ ಅಕ್ಕಿ ಕಾಳು ಹಾಕ್ಬಿಟ್ರು ನೋಡ್ತಂಗಿ. ಮದುವೆ ಆಗಿ ಕರೆಕ್ಟ್ 8 ತಿಂಗಳು ಹಿಡ್ದಾಳ. ಹೌದು, ನಾನು ಒಂದಿನ ಅನ್ಯ ಏನಂತ ನನ್ಗ, ಅಯ್ಯಯ್ಯ ತಂಗಿ ಅವ್ರ ಮನ್ಯಾಗ ಎಲ್ಲಾರು 7ರಾಗ ಹಾಡ್ದಾರಂತ, ಆಕಿದು 7ರಾಗ ಡೆಲಿವರಿಗೆ ತಂದ್ಲು ಅಂತಾಳ ತಂಗಿ. ಅಂದ ಏನ್ ಬಿಟ್ಟಾಳ ಆಕಿ? ಹಾ, ಈಗ ಯಾರ್ದಾರ ಆಗಿದ್ರ ಹಿಂಗ ಹಿಂಗ್ ಬರ್ತಿದ್ಲು ವಾರ್ತಾ ಹೇಳ್ಕೊಂತ. ತನ್ನ ಮನೆ ಅಂದಲ್ಲ ಗೋಧಿ ಮುಚ್ಕೊಂಡು ಕುಂತಾಳ ಸುಮ್ಮನ. ಯವ್ವ ಹಂಗಾರ ನೇಮ ಮಾಡೋದು ಅಕ್ಕಿ ಕಾಳು ಒಮ್ಮೆ ಆಗೈತ್ ಬಿಡು ಸಸಿದು. ಇಷ್ಟಿಟ್ಕೊಂಡು ಮಂದಿಗಿಲ್ಲ ಮಾಡೋದು ಎಷ್ಟಿರ್ಬೇಕು ನೋಡಕಿದ ಚಟ. ಹಂಗ ಬಿಡಯಕ್ಕ, ಅವಕ್ಕ ಒಟ್ಟು ಮಂದಿದ್ ಮಾತಾಡಿದ್ರೆ ಜೀರ್ಣ ಆಕತೆ ಏನ್ ಯಾರಿಗ್ ಗೊತ್ತು ಉಂಡಿದ್ದು ಅಲ್ಲವಾ? ಏನೋ ಇಬ್ಳಾರು ಗುಟ್ಟು ಮಾತಾಡ್ತಿರ್ವ, ನನಗರ ಕೇಳವಲ್ದು ಬಿಡವಲ್ದು. ಯವ್ವ ನೀನು ಕೇಳಲಾರ್ದ ಬಾಳ ಉತ್ತಮ ಕುಂದ್ರು. ಸುಲೋಚನಕ್ಕ ಬೇಸಾಗೈತನ ಆಪರೇಷನ್ ಮಾಡಿದ್ದು ಕಣ್ಣ? ಅಯ್ಯೋ ಚಲೋ ಆಗಕ್ಕೊಲ್ದನ, 15,000 ರೂಪಾಯಿ ಖರ್ಚು ಮಾಡಿ ಆಪರೇಷನ್ ಮಾಡಿಸ್ಕೊಂಡು ಬಂದನಿ. ನಂದು ಯಾಕ ಒಂದ್ ಕಣ್ಣು ಕಾಣವಲ್ದ ಯವ್ವ, ಹೋಗ್ಬೇಕಂತ ನಾನು. ಯವ್ವ ಈ ಥಂಡಿ ಒಂದ ಈಗ ಒಟ್ಟು ಮಳೆಗಾಲ ಹೋಗ್ಲಿನ ಅಂತ ಸುಮ್ಮನೆ ಕುಂತ ನೋಡು. ಮಳೆಗಾಲ ಚಳಿಗಾಲ ಯವ್ವ, ನೀಗದಾಗ ಹೋಗಿ ಮಾಡಿಸ್ಕೊಂಡ್ ಬರೋದು ಸುಖ ಐತಿ. ಈಗೇನೇವ ಗುಳಿಗೆ ಔಷಧ ಕೊಟ್ಟು ಎಲ್ಲ ನೋವು ಮಾಸೆ ಬಿಡ್ತಾರಾಗ. ಹೌದು, ದವಾಖಾನೆಗೆ ಎಷ್ಟ್ ದಿನ ಇಟ್ಕೊಂಡ್ರ ಯವ್ವ? ಇವತ್ತಂತ ಹೋಗ್ಯವೆ, ಅಡ್ಮಿಟ್ ಆಗೇವಿ. ಎಲ್ಲ ಶುಗರ್ ಪಗರ್ ಎಲ್ಲ ಟೆಸ್ಟ್ ಮಾಡಿದ್ರು ಒಂದಿನ ಅವತ್ತ. ಮರನೇ ದಿನ ಬಡ ಬಡ ಮುಂಜಾನೆ ಆಪರೇಷನ್ ಮಾಡಿದ್ರ 6 ಗಂಟೆಕ ಮಾಡಿಂದ 1 ಗಂಟೆ ಆಗಿದ್ದಿಲ್ಲ ನೋಡ್ವಾ. ಹಂಗಾರ ಹೋಗ್ಬಿಡ್ರಿ ಅಜ್ಜಿ ನೀವು ಮನ್ಯಾಗ, ಒಗ್ಗಿ ಪಗ್ಗಿ ತಗೋಬೇಡ್ರಿ, ಮತ್ತೆ ಕಣ್ಣಿಗೆ ನೀರು ಉಗ್ಗುಕೊಳ್ಳೋದು ಮಾಡಬೇಡ್ರಿ ಅಂದ್ ಮತ್ತೆ ಎಷ್ಟೊಂಡ ಗುಳಿಗೆ ಔಷಧ ಕೊಟ್ಟು ಕಳ್ಸಿದ್ರು. ಎಷ್ಟ್ ದಿನ ಆತ್ ಈಗ ಮಾಡಿಸಿ? ಯವ್ವ ಬಾ ದಿನ ಆಗಿಲ್ ಬಿಡ ಯವ್ವ. ಏನ್ ಮಾಡ್ಬೇಕು, ಮನ್ಯಾಗ ಸಸಿ ಹೊರ ಒಟ್ಟು ಮಾಡೋದಕ್ಕ ಸುಮ್ಮನೆ ಎಲ್ಲ ತಣ್ಣೀರ ಕೆಲಸ ಮಾಡಕತ್ತ ಬಿಟ್ಟೆ ನಾನು. ಈಗ ಒಂದ್ 4 ತಿಂಗಳಾತ. 4 ತಿಂಗಳಾತ? ಹ್ಞೂ ಬೇಕಲ್ಲವ್ವ, ಅವರು ಒಂದ್ ವರ್ಷ ದಿನ ಒಟ್ಟು ಕಾಯ್ಕೋರಿ ಪರ್ಕೋರ್ತಿನ ಅಂದಿದ್ರವ. ಸಸ್ಯರ ಕೈಯಾಗ ನಡಿಬೇಕಲ್ವೇ, ಹೊರ ಒಟ್ಟು ಹೊರ ಒಟ್ಟು ಮಾಡ್ತಾವು ಅಲ್ಲ. ಕಣ್ಣು ಆಪರೇಷನ್ ಆದ್ರ ಒಂದ್ ವರ್ಷ ಅಷ್ಟ ಪತ್ತೆ ಕಾಯ್ತಾರ. ಬಾಳ ಬಿಡು ಹಂಗಾರ ಮಳೆಗಾಲ ಇದ್ರ ಒಂದ್ 2 ತಿಂಗಳು ಕುಂದಿರ್ತಾರ ಒಳಗ. 4 ತಿಂಗಳಾದ್ರೂ ಇಕ್ಕಿದು ಬಾಣಿತನ ಮುಗುದಿಲ್ಲ ಅಂತ. ಅತಿ ಆತಂದ್ರ ಮತ್ತೆ ಅದಕ್ಕ ಸಸ್ಯಾರ ಹೊರ ಒಟ್ಟು ಮಾಡ್ಯಾರ ಮತ್ತ. ಆ 4 ತಿಂಗಳಾತಂತ ಈಗ ನೇರೇನ ಯವ್ವ, ಒಂದ ತಿಂಗಳಿಗೆ ಎದ್ದು ಕುಂದಿರ್ತಾರ, ಅಡಿಗೆ ಮಾಡ್ತಾರ ಎಲ್ಲಾನು. ಈಕಿ 4 ತಿಂಗಳಾದ್ರೂ ಇನ್ನು ಹೊರಸ್ ಬಿಟ್ಟು ಅದಿಲ್ಲಕ್ಕಿ ಮಾಡ್ಯಾರ ಕಂಡು ಮನಿ ತುಂಬಾ ಹಡದ್ರಂತ. ಹಂಗಾತಿಕಿ ಬಾಳೆ ಇದು ಮಲ್ಲ ಒಂದು ಕಿವಿ ಕೇಳಂಗಿಲ್ಲ, ಸುಮಾನ ಕುಂತ ಬಿಡ್ತೈತಿ ಪಿಳಿ ಪಿಳಿ ಕಣ್ಣು ಬಿಟ್ಕೊಂತ. ಅಕ್ಕಿ ಸಸಿ ಹೆಂಗ ಬೇಷ ನಡ್ಕೊಂತಾನ ಅತ್ತಿ ಕುಟ ಬೇಷದ ಪಾಪ ದುಡಿತಾಳ, ತನ್ನ ಬಾಳ್ತಾ ಮಾಡ್ಕೊಂತಾಳ. ಮತ್ತೇನೈತಿ ಎಲ್ಲವಕ್ಕ, ನಿಮ್ಮ ಮನಿ ಮುಂದೆ ಹಾದ್ ಬರಾಕತ್ತಿದ್ನಿವ ನಾನು, ನೀ ಇದ್ದಿದ್ದಿಲ್ ಬಿಡ ಒಳಗಿದ್ದೇನ. ಈಕಿ ಮಲ್ಲಮ್ಮ ಹೊರಗ ಕುಂತಿದ್ಲು, ಬಿಡ್ಲೇ ಇಲ್ಲ. ಅಯ್ಯ ಬಾರಯ್ಯವ ಇಲ್ಲಿ, ಬಾರಯ್ಯವ ಇಲ್ಲಿ, ಒಂದಿಟ ಕಲ್ಲವ ಒಂದಿಟ ಬಾಯಿಲ್ ಒಳಗ ಅಂದು ಹಂಗ ಉಸುಲ್ ಬಿಡ್ದಂಗ ಒದ್ರಾಕತ್ಲ. ಹೋದ್ ನೀವ ಒಳಗ ಅಡಿಗೆ ಮನ್ಯಾಗ ಚಾ ಡಬ್ರಿ ತೋರ್ಸಕುಂತ ನೋಡು, ನಾನು ಕಿವಿ ಕೇಳಂಗಿಲ್ಲ ಅಂತ ಹೇಳಿ ನೋಡುವ ಮನಿ ಮೊಮ್ಮಗಳು ಅಂತ ಹೇಳಿ ಸಸಿ ಮಾಡ್ಕೊಂಡನಿ. ಚಾ ಮಾಡ್ಯಾಳ ಬಾಯಿಲೆ, ಇದ್ರಾಗ ಏನೇನಿಲ್ಲ, ಬಿಸಿನೀರಾಗಿತ್ವಾ. ವಯಸ್ಸಾದಕ್ಕೆ ನಾ ಇಂಥ ಚಾ ಕುಡುದು ಹೆಂಗ್ ಬದುಕ್ಬೇಕು ನೋಡು ಹಂಗಾರ ಅಂದು ಆ ಡಬ್ರಿ ತೋರ್ಸಕ್ ಕುಂತಾಳ ತಂದು. ಕಿವಿ ಕೇಳಲಿಲ್ದನ ಇಷ್ಟದ ಅವನಿಗೆ ಒಳಗ. ಹಾ, ಬಗನ ಕಿವಿ ಕೇಳಿದ್ರ ಸಸಿನ ಮಾನ ಮರ್ಯಾದೆ ಹರಾಜ ಹಿಡ್ದಿದ್ಲಂತ ಇಟ್ಕೊ ನೀನ. ನಿನ್ನ ಬೇಬರ್ಸಿ ಕಿವಿಡಿ ಇದಕ್ಕೇನ್ ಧಾಡೆ ಇದ್ದಿದ್ದು ಮಗಳು ಪಾಪ ಸತ್ ಹೋಗೈತಿ, ಅದ್ರ ಹೊಟ್ಟಿಲೆ ಒಂದು ಮಗಳೈತಿ. ಬಂಗಾರದಂಗ್ ನೋಡಿ ಅದಕ್ಕೂ ಒಂದಿಟ್ಟು ಸಾಂತ್ವನ ಹೇಳ್ಕೊಂತ ಇದ್ರ ಬೆನ್ನೆಲುಬಾಗಿ ಪಾಪ ಅದಕ್ಕೂ ಜೀವಕ್ಕೆ ಸುಖ. ಆ ಯವ್ವ, ಸಸಿಗೆ ಬೆಂಬಲ ಕೊಡಕಿನ್ ಬೇಕಿ ಮತ್ತಟ್ಟು ಒದ್ರಾಡ್ತ ದಿನ ಬೆಳಗರ್ದ್ರ. ಯಾ ಅಲ್ಲ, ಮತ್ತೆ ಪಾಪ ಗಂಡು ಹೆಂಡ್ರು ಅಂದಿನ ಮಾತಾಡವು ಕಾತಾಡವು ಮಂತ್ಯಾನ ವಿಚಾರ ಇರ್ತಾವನ ಇಲ್ಲ? ಎರಡು ಮಂದಿ ಮಾತಾಡಕತ್ರಂದ್ರ ಈಕಿ ಒಳಗೆ ಹುಳ ಆಗತ್ತಾವ ನೋಡು, ಬುಕು ಬುಕು ಬುಕು. ಎದಕ್ ಬೇಕಾ ಯವ್ವ ಮಂತ್ಯಾನ ಅವ್ರ ಕೈಯಾಗ ಕೊಟ್ಟ ಗಂಡ ಹೆಂಡತಿಗೆ ಹೆಂಗಾರ ಯಾಕೆ ನಡ್ಸ್ಕೊಂಡು ಹೋಗೋಲ್ರು ಮಾಡುವಲ್ರು, ಅವ್ರ ಬಾಳೆ ಐತಿ. ಹಾ, ತಣ್ಣಗೆ ಎರಡು ರೊಟ್ಟಿ ತಿಂದು ಕುಂದ್ರಬೇಕು ಆ ಕಟ್ಟಿ ಮ್ಯಾಗ. ಹೋಗ ಯವ್ವ, ಬೇಕಾದಂಗ್ ಮಾಡ್ತಾಳ ರೇಣಿ, ಸುಳ್ಳು ಅನ್ಬಾರ್ದು. ಇಲ್ಲಡ ಮುಂಜಾನೆ ಹೊತ್ತು ಎಲ್ಲ ಅಡ್ಗೆ ಮಾಡ್ಕೊಂಡು ಎಲ್ಲ ಇಡೀ ಊರಾಗ ಹುಡುಕ್ಯಾಡಿ ವಾರೆ ಇದ್ದರು ಇಲ್ದರು ಪತ್ತೆ ಹಚ್ಕೊಂಡು ಹೋಗತಿ ಪಾಪ ದಿನಾನು. ಓಟು ಮಂತ್ಯಾನ ಒಯ್ಯಕ್ಕೆ ಹಾಕಿ ಸುಲೋಚನಕ್ಕ, ಅವ್ನ್ದು ಏನೇನು 1 ರೂಪಾಯಿ ದುಡಿಮಿಲ್ಲ ನೋಡು. ಅಡಿಕೆಯಲ್ಲಿ ಕೊಡು, ಕುಡಿಯಾಕ ಕೊಡು ಅಂದು ಹುಡುಗಿ ಜನ್ಮ ತಿಂತಾನ ಒಂದ್ ಹೇಳ್ತಿ ಊರ್ ಭಾಡ್ಯಾಮ. ಹೌದಾ ಯವ್ವ, ನೋಡೇನ್ ಮಾವ ಪ್ಯಾಟಿಗೆ ಹೋದಾಗ ಎಲ್ಲೆಲ್ಲಿ ಕೈ ಬಿಡುವಲ್ಲಕಿನ್ನ 20 ರೂಪಾಯಿ ಕೊಡು ಅಂದ್ರೆ ಕೊಡು ಅಂತಾನ. ಅಡಿಕೆಯಲ್ಲಿ ತಗೊಂಡೇನೆ ಮಾವ ಅಂತತೆ ಹುಡುಗಿ ಕೇಳವಲ್ಲ ನೀನು. ಅವರು ಹಿಂದ ನಾ ಅದೇನೆ ನನ್ನ ನೋಡೇ ಇಲ್ಲ ಅವರು. ಹಂಗಲ್ಲ ಮಾವ, ಒಟ್ಟು ಕೈಪಲ್ಯ ತಗೋಬೇಕು, ತಡಿ ಒಟ್ಟು ರೊಕ್ಕ ಕಡಿಮೆ ಬೀಳ್ತಾವು ಅಂತತೆ ಹುಡುಗಿ. ಯವ್ವ ಬೇಡದ ಒಂದು. ಹೌದಾ ಯವ್ವ ಸುಲೋಚನಕ್ಕ? ಯವ್ವ ಅವ್ರ ನಂಗ ಬಾರಿ ಇಡ್ಬಿ ಸಂಖ್ಯೆ ನೋಡು. ಹಾ, ಆ ಹುಡುಗಿಗೆ ಯಾಡು ಆ ತಾಯಿ ಮಗನು ನಿಗ್ರಹ ಹೊಯ್ದು ನೀರು ಹೊಯ್ತಾರ ನೋಡು. ಯವ್ವ ಹಂಗ ಬಿಡ ಯವ್ವ, ಈಕಿ ಸಸಿ ಎಲ್ಲ ಮಾಡಿ ಕೊಡ್ತಾಳ, ಇದಕ್ಕ ತಿನ್ನ ಬಾಗಿಲ್ಲ ಕಿವುಡು ಮುಳಿಗೆ ನಮ್ದು. ಯವ್ವ ಹಡ್ದತ್ ಹಡ್ದತ್ ಒಂದು ನೋಡ್ಬಾರ್ದು ಬೇಕಿದು, ಬರೇ ಅದೊಂದು ಕೂಸಿನ ಸಡಗರನ ಮುಂಜಾಲಿನ ಸಂಜೆ ಮಟನು ಅಲ್ಲಕಲ್ಲವ. ಆ ಹುಡುಗನ ಹೊಟ್ಟಿಗೆ ಹಾಕಿ ಒಟ್ಟು ಕೊಡುವ ಎತ್ಕೊಂಡು ಕುಂದಿರ್ತೀನಿ, ಎಲ್ಲ ಹೊರೆ ಮಾಡ್ಕೊ ಅನ್ಬೇಕು ನೀನ. ನೀ ಎತ್ಕೊಳಕ್ ಅಲ್ಲಿ ಮತ್ತೆ ಆಕಿ ಕೂಸಿನ ಕಟ್ಕೊಂಡು ಏನ್ ಮಾಡ್ಬೇಕು ಪಾಪ? ಹೋಗ ಯಕ್ಕ, ಎತ್ಕೊಂಡ್ರ ನನ್ನ ಕೈಯಾಗ ಕೊಡೋದಿಲ್ಲ. ಏಯ ಮೊದ್ಲ ನೀನ್ ಕಣ್ ಕಾಣಂಗಿಲ್ವಾ, ಎಲ್ಲರ ಒಗದ್ ಗಿಗದಿ ಅಂದು ಅಷ್ಟು ಲೋಭಿತನ ಮಾಡ್ತಾರ ನೋಡು. ಏನ್ ಮಾಡ್ತಿದಿ? ನಾವೇನ್ ಮಕ್ಕಳು ಹಡ್ದಿಲ್ಲ ಅಂದ್ವಿ, ಜಪಾನ ಜತ್ನ ಮಾಡಿಲ್ಲನ? ಈಗ ಬಿಡು, ವಯಸ್ಸಾಗಿಂದ ಒಟ್ಟು ಕಣ್ಣು ಮಂದಾಗ್ಯಾವ. ಅಲ್ಲ ಮತ್ತ ಕಣ್ ಕಾಣಂಗಿಲ್ಲ ಅಂದ್ರ ಒಟ್ಟು ಡೇಂಜರ್ ನೋಡು, ಅದಕ್ಕೆ ಹೆದರ್ತಾರ ನಮ್ಮ ಎಡಿ ಗಿಡಿ ಬಿದ್ಗಿದ್ದಿ ಅಂತ ಹೇಳಿ. ಪಾಪ ಅವ್ರದ್ದು ಏನ್ ತಪ್ಪಲ್ಲ. ಬಗಾನ ಒಂದಿಟ್ಟು ಜೋಳಿಗ್ಯಾಗ ಹಾಕಿ ತೂಕೋ ಅಂತ ನಿಂದಿರ್ಬೇಕು ಹಿಡ್ಕೊಂಡು. ಮತ್ತೆ ವಾರೆ ಮಾಡೋ ಮಟ ಏನ್ ಮಾಡ್ಬೇಕು? ಇನ್ನೂ ದೊಡ್ಡ ಮಟ ಒಟ್ಟು ಸಾಲಿ ಹೊಂಟು ಬಂದ್ರ ಮತ್ ನಡಿತೈತಿ. ಏನ್ ಕೇಳ್ತಿ ಬಿಡ ಎಲ್ಲವ, ಈಗ ನೇರ್ದು ತಿಳಿಲಾರ್ದ ಕತಿವಿ. ಇನ್ನು ಸಾಲಿ ಹೊಂಟಿಂದ ನಾಲ್ಕು ಕಡಿಗೆ ಬೆಟ್ಟಕ್ಕೈತೆ ಏನೋ ಯಾರಿಗ್ ಗೊತ್ತ? ಹಂಗ ಬಿಡ್ಲೇಕಲ್ಲವ, ಹಂಗ ಮತ್ತೆ ಕಾಲ ಬದ್ಲಿ ಆಕೇತಿ. ನಮ್ಮ ಅತ್ತಿಗಳು ಇದ್ದಂಗ ನಾವಿದ್ವೇನ ಇದ್ದಿದ್ದಿಲ್ಲ. ಹಾ, ನಾವಿದ್ದಂಗ ನಮ್ ಸಸ್ತ್ಯಾರಿಲ್ಲ. ಮತ್ತ ಈಗ ಅವ್ರ ಹೊಟ್ಟಿಲೆ ಹುಟ್ಟಿದ ಮಕ್ಕಳು ಅವ್ರಂಗಿರ್ಬೇಕಲ್ಲ, ಹಂಗ ಕಾಲ ಬದ್ಲಿ ಹಾಕೋ ಅಂತ ಹೋಗೋದ. ಹ್ಮ್, ಅದು ಕರೆನ ಮತ್ತ. ಅಲ್ಲ ಎಲ್ಲವ ಕಲ್ಲವ ಸುಲೋಚನವ ಸುಮ್ಮನೆ ಕುಂತಿರಲ್ಲ, ಮುಚ್ಚಿದ ಬಾಯಿ ಮುಗುದ ಹಲ್ಲ. ಯವ್ವ ನಾನಂತ್ರು ಗುಟ್ಟು ಪಟ್ಟು ಇಲ್ಲಿ ನೋಡುವ, ಏನಿದ್ದಿದ್ದು ಒದರ್ಕೊಂಡು ಬಿಡ್ತೇನೆ. ಮನಿ ಮೊಮ್ಮಗಳು ತಗೊಂಡ್ರು ನಾ ಹೊಟ್ಟೆಗೆ ಇಟ್ಕೊಳ್ಳೋದಿಲ್ಲ ಬಿಡು. ಹಿಂಗ ಮಾಡ್ತಾಳ ನನಗೆ ಹಿಂಗಿಲ್ಲ ಅಂತಂದು ಎಲ್ಲಾರ ಮುಂದೆ ಹೇಳೇ ಬಿಡ್ತೇನೆ ನಾನು. ನಾವ್ ಬೇರೆ ಅವ್ರು ಬೇರೆ ಅನ್ಕೊಳ್ಳೋದಿಲ್ವಾ? ಅಲ್ರಲೇ ಒಟ್ಟು ಹೇಳ್ಕೊಬೇಕ ಮನಸ್ಸು ಬಿಚ್ಚಿ ನಮ್ಮಂತರ್ ಹಿಂಗ್ ಕೂಡ್ದಾಗ, ಇಲ್ಲಂದ್ರ ಹೊಟ್ಟೆಗೆ ಇಟ್ಕೊಂಡು ನೋಡು ನಾಳೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿ ಗಿರ್ಮ್ಯಾಗ. ಯಾವತ್ತಾತ್ ನಾನು ಕುಂತು ನೋಡ್ತೇನೆ, ಏನ್ರ ಒಟ್ಟು ಮಾತಾಡ್ತಾರ ಕಾತಾಡ್ತಾರ ಅಂದ್ರೆ ಬರೇ ಅಲ್ಲಿ ಗುನು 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 ತುಟಿ ಮಿಸ್ಕ್ಯಾಡಿಸ್ತಾರ ಬರೀ. ಸುಲೋಚನಕ್ಕ ಇಷ್ಟೋತನ ಎಲ್ಲಾರ ಮನೆಯು ಪುರಾಣ ಮುಗುದು. ಹಾ, ಇದ್ರ ಗಾಡಿ ಕಿವಿಗೆ ಏನು ಕೇಳಿಲ್ಲ, ಏನಯ್ಯವ ಏನು ಮಾತಾಡವಲ್ರಿ ಅಂತತಲ್ಲ. ಎಲ್ಲವ ಈ ಮಲ್ಲವನ ಮುಂದೆ ಮಾತಾಡೋದು ಒಂದ, ಕ್ವಾಣದ ಮುಂದೆ ಕಿನ್ನೂರಿ ಬರ್ಸೋದು ಒಂದ. ಹ್ಞೂ ನೀನ ಯವ್ವ ಏನ್ ಕಿವಿ ಇದ್ರ ಕಿವಿ ಮಣ್ಣಾಗ್ಲಿ.
ಮನ್ಯಾಗ ಸಸಿ ಬಾ ಗಟ್ಟಿ ಬಿಡಿ, ಇದ್ರ ಕೂಟ ಏಗಾಕ. ಏನ್ ಕೇಳ್ತಿ ಬಿಡ, ಊಟಕ್ ಬಾ ಅಂದ್ರು ಅದ್ರ ಕೂಟ ನ್ಯಾಯ ಮಾಡ್ತತಿ, ಜಳಕ ಮಾಡಂದ್ರು ನ್ಯಾಯ ಮಾಡ್ತತಿ. ಕಿವಿ ಕೇಳಲಾರ್ದಕ್ಕ ಏ ಬಿತ್ರಿ ನನಗ ಒದ್ರಾಡ್ತೀನ ಬೆಂಡ್ಲಿ ಅಂತಂದು ಆ ಹುಡುಗಿಗೆ ಎತ್ತ ಬೇಕತ್ ಒದ್ರಾಡ್ತಾ. ಹೋಗ ಯವ್ವ, ಕಣ್ ಕಾಣ್ಲಿಕ್ರ ಒತ್ತಟ ಮೂಲ್ಯಾಗ ಕುಂದ್ರಬೋದ ಯವ್ವ, ಕಿವಿ ಇಲ್ಲಂದ್ರ ಏನ್ ಗತಿ ಅಂತ ನೀ. ಅತ್ಯಾಗಿಂದ ಕಿವಿ ಬಾಯಿ ಎರಡೂ ಸುದ್ದಿರ್ಬೇಕು, ಕಣ್ಣು ಬೇಕಾದಾಗ್ಲಿ. ಯಾಕ ಸಸಿ ಏನ್ರ ಬೈದ್ರು ಕೇಳಿಸ್ಕೊಳಕ್ ಕಿವಿ ಬೇಕ, ಹೊಳ್ಳೆಕಿಗೆ ಬೈಯಾಕ ಬಾಯ್ ಬೇಕ, ಮತ್ ಯಾಡ್ ಬೇಕಾ ಸಸಿ ಕೂಟ ಏಗ್ಬೇಕಂದ್ರ. ಲೈಕ್ ಮಾಡ್ರಿ. ಹಂಗ ನಮ್ ಸುಧಾರಾಣಿ ಅನ್ನೋರು ಕಮೆಂಟ್ ಮಾಡಿದ್ರೆ ಅವರ ಮಗಳಾದ ತನುಶ್ರೀ ಅವ್ರದ್ದು ಇವತ್ತು ಹುಟ್ಟಿದಬ್ಬ ಐತಿ. ತನುಶ್ರೀ, ನಮ್ಮ ಇಡೀ Halli Kiddi ಟೀಮಿಂದ ನಿನಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ದೇವರ ಆಶೀರ್ವಾದ ತನುಶ್ರೀ ಅವ್ರ ಮೇಲೆ ಸದಾ ಇರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೇವೆ. ಹಂಗ ಬಹಳಷ್ಟು ಜನ ಕೇಳಿದ್ರಿ, ತಿರ್ಕಪ್ಪಣ್ಣ ಅದಾನಿಲ್ರಿ ಈ ವಿಡಿಯೋದಾಗ, ಮತ್ತ ನಮ್ಮ ಜಿಪುಣ್ ಪಾರಕ್ ಇರ್ತಾ ಇಲ್ಲ ಅಂತ ಹೇಳಿ. ಎಲ್ಲರೂ ಇರ್ತಾರ್ರಿ, ಕತೆ ಅಷ್ಟ ಬೇರೆ ಐತಿದೆ. ದಯಮಾಡಿ ಈ ಹಿಂದೆ ಇರುವಂತ ವಿಡಿಯೋಕ್ಕೆ ಎಷ್ಟು ಸಪೋರ್ಟ್ ಕೊಟ್ಟಿರೋ ಅದಕ್ಕಿಂತ ಹೆಚ್ಚಿಗೆ ಈ ವಿಡಿಯೋಗಳಿಗೆ ಸಪೋರ್ಟ್ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ. ಸ್ನೇಹಿತರೆ, ನಮ್ಮ ವಿಡಿಯೋಗಳಿಗೆ ವ್ಯೂವರ್ಸ್ ಬಹಳ ಕಡಿಮೆ ಆಗ್ಯಾರ. ಹಂಗಾಗಿ ದಯಮಾಡಿ ತಮ್ಮಲ್ಲಿ ನಾ ವಿನಂತಿಯಿಂದ ಕೇಳ್ತೀನಿ, ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅನ್ನ ಬೆಳೆಸ್ರಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.